2000 ನೋಟುಗಳನ್ನು ಪ್ರಿಂಟ್ ಮಾಡುತ್ತಿದ್ದ ತಂಡವನ್ನು ಬಂಧಿಸಿದ ಚಿಂತಾಮಣಿ ಪೊಲೀಸರು. 2000 ಮುಖ ಬೆಲೆಯ ನಕಲಿ ನೋಟುಗಳನ್ನು ತಯಾರಿಸುತ್ತಿದ್ದ ಮೂವರು ಆರೋಪಿಗಳನ್ನು ಪೊಲೀಸರು ವಶಪಡಿಸಿಕೊಂಡ ಘಟನೆ ಚಿಂತಾಮಣಿ ನಗರದಲ್ಲಿ ನಡೆದಿದೆ. ಬಂಧಿತರನ್ನು ಶೇಖ್ ಹಿದಾಯತ್, ರಾಮಕೃಷ್ಣ ಹೆಗಡೆ ನಗರ, ಬೆಂಗಳೂರು, ದಾವೂದ್ ವಸೀಂ, ಶಾಂತಿನಗರ, ರಾಮಕೃಷ್ಣ ಹೆಗಡೆ ನಗರ, ಬೆಂಗಳೂರು ಹಾಗೂ ಜಿಕೆ ಶಿವ, ಚಿಂತಾಮಣಿ ತಾಲೂಕಿನ ಗಾಜಲಹಳ್ಳಿ ಎಂದು ತಿಳಿದು ಬಂದಿದೆ. ಸದ್ಯ ಬಂಧಿತರಿಂದ 2000 ಮುಖ ಬೆಲೆಯ 230 ನೋಟುಗಳ 4 ಲಕ್ಷ ಮೌಲ್ಯದ 9 BR 381891 ಕ್ರಮ ಸಂಖ್ಯೆಯ ನೋಟುಗಳನ್ನು ಹಾಗೂ 2000 ಮುಖ ಬೆಲೆಯ ಗಾಂಧೀಜಿ ಭಾವಚಿತ್ರವಿರುವ 3170 ನೋಟುಗಳ ಒಟ್ಟು 63,40,000 ಬೆಲೆಯ ಖೋಟಾ ನೋಟುಗಳು, ಸ್ಯಾಟಲೈಟ್ ಭಾವಚಿತ್ರವಿರುವ 3050 ನೋಟುಗಳ 61 ಲಕ್ಷ ಬೆಲೆಯ ನೋಟುಗಳನ್ನು ಹಾಗೂ ಆರೋಪಿಗಳನ್ನು ಚಿಂತಾಮಣಿ ನಗರದ ಗಾಂಧಿನಗರದಿಂದ ಊಲವಾಡಿ ಗ್ರಾಮಕ್ಕೆ ಹೋಗುವ ರಸ್ತೆಯ ಎಡಭಾಗದಲ್ಲಿ ಮನೆಯೊಂದರಲ್ಲಿ ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಖೋಟಾ ನೋಟು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ವರಿಷ್ಠಾಧಿಕಾರಿ ಡಿಎಲ್ ನಾಗೇಶ್ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ.
ಸರ್, ಒಂದು 2 ನಿಮಿಷ ಇರಿ ಸರ್, ಪ್ಲೀಸ್.
ವಿಡಿಯೋ ಮಾಡ್ತೀನಿ, ಫ್ರಂಟ್ ಬೇಕಲ್ಲ, ಆಗಾಗ ಬೇಕನ್ಸುತ್ತೆ.
ಏನಿಲ್ವಲ್ಲ ಅದಕ್ಕೆ.
New born baby found in footpath. Gudibande ಅನ್ಸುತ್ತೆ.
ಹ್ಞೂ.
ಅದೇ ಅಲ್ವಾ?
ಯಾಕೆ ಮೇಡಮ್ ಅದು?
ಒಂದೊಂದು ಇದ್ರೆ ಗೊತ್ತಾಗಲ್ಲ.
ಒಂದು ನಿಮಿಷ, ಒಂದು ನಿಮಿಷ ಇರಿ ಇರಿ.
बेटर है ना स्पॉट वाली, ये वाली दे दे।
ಇಲ್ಲ ಅಣ್ಣ, ನೋಟುಗಳೇ ಕಾಣಿಸ್ತಾ ಇಲ್ಲ.
ನಾ ರೋಡ್ ಇಲ್ಲಿ ಇಲ್ಲ.
ಇಮ್ರಾನ್ ಭಾಯ್.
नहीं ले, पकड़ा पकड़ा, बड़े कैमरा ऐसा वैसा करवाना।
ನಾರ್ಮಲ್ ಪೇಪರ್ಗಿಂತ ಸ್ವಲ್ಪ ತೆಳುವಾದಂತಹ ಒಂದು ಪೇಪರ್ ಬಳಸಿದ್ದಾರೆ.
ಮತ್ತು ಇದರ ಹಿನ್ನೆಲೆ ಇನ್ನು ಬೇರೆ ಬ್ಯಾಕ್ಗ್ರೌಂಡ್ಸ್ ಏನಾರ ಇತ್ತು?
ಅದು ಈಗ ನಾವು ವಿಚಾರಣೆ ಮುಖಾಂತರ ಈಗ ಮೂವರು ಅರೆಸ್ಟ್ ಆಗಿದ್ದಾರೆ.
ಟೋಟಲ್ ಎಷ್ಟು ಜನ?
ಇನ್ನು ಕೆಲವರು ಇದರಲ್ಲಿ ಭಾಗಿಯಾಗಿರೋರು ನಮಗೆ ಮಾಹಿತಿ ಇದೆ. ಅವ್ರನ್ನು ಕೂಡ ಕೂಡಲೇ ಆದಷ್ಟು ಬೇಗ ನಾವು ದಸ್ತಗಿರಿ ಮಾಡ್ತೀವಿ.
ಸರ್, ಮೇಲ್ನೋಟಕ್ಕೆ ಇದನ್ನ ಚಲಾವಣೆ ಮಾಡಲಿಕ್ಕೆ ಬಳಸಲಿಕ್ಕೆ ಮಾಡ್ತಿದ್ದಂಥದ್ದ, ಇಲ್ಲ ಈ ಕೆಲವೊಂದು ಕಡೆ ಈ ಸಿನಿಮಾಗಳಲ್ಲಿ ಬಳಸ್ತಕ್ಕಂಥ ನೋಟುಗಳು, ಇಲ್ಲ ಕೆಲವೊಂದು ಈ ಲಾಟ್ರಿಗಳಲ್ಲಿ ಈ
ಪರಿಶೀಲನೆ ಮಾಡಿದಾಗ ಇದು ಕ್ವಾಲಿಟಿ ಬಹಳ ಕಡಿಮೆ ಕ್ವಾಲಿಟಿ. ಅಂದರೆ ರಿಯಲ್ 2000 ನೋಟ್ಗೂ ಇದಕ್ಕೂ ಬಹಳನೇ ವ್ಯತ್ಯಾಸ ಕಂಡು ಬರ್ತದೆ. ಯಾವುದೋ ಬೇರೆ ಉದ್ದೇಶಕ್ಕೆ ಯಾರನ್ನೋ ಚೀಟ್ ಮಾಡಲಿಕ್ಕೆ ಮಾಡಿರೋ ಸಾಧ್ಯತೆ ಇದೆ. ಆದರೂ ಕೂಡ ಅದನ್ನು ನಾವು ವಿಚಾರಣೆಯಿಂದ ಹೊರಗಡೆ ತೆಗಿಬೇಕಾಗುತ್ತೆ.
ಸರ್, ಈಗ ಆಲ್ರೆಡಿ ಇನ್ನೊಂದು
ನಾವು ವಿಚಾರಣೆ ಮುಖಾಂತರ ನಾವು ಅದನ್ನು ಕೂಡ ಪರಿಶೀಲನೆ ಮಾಡ್ತೀವಿ, ಯಾವ ಉದ್ದೇಶದಿಂದ ಅಂತ. ಬಟ್ ಇವರು ಬೇರೆ ವ್ಯಕ್ತಿಗೆ ಇದನ್ನ ಮಾಡ್ತಾ ಇರೋದಷ್ಟು ನಮ್ಗೆ ಈಗ ಸದ್ಯದ ವಿಚಾರಣೆಯಿಂದ ತಿಳಿದು ಬಂದಿದೆ. ಇನ್ನೂ ಡೀಟೇಲ್ ಆಗಿ ಅವ್ರನ್ನ ಎನ್ಕ್ವೈರಿ ಮಾಡಿ ಉಳಿದ ಆರೋಪಿತರನ್ನು ಕೂಡ ನಾವು ದಸ್ತಗಿರಿ ಮಾಡಿ ಅವ್ರನ್ನು ಕೂಡ ವಿಚಾರಣೆ ಮಾಡೋದ್ರಲ್ಲಿ ಎಕ್ಸಾಕ್ಟ್ ರೀಸನ್ ನಮಗೆ ತಿಳಿದು ಬರುತ್ತೆ.
ಈ ಹಿಂದೆ ಏನಾದ್ರು
ಭಾಗಿಯಾಗಿರೋದು ಸದ್ಯದ ಮಟ್ಟಿಗೆ ನಮ್ಗೆ ಯಾವುದು ಕಂಡು ಬಂದಿಲ್ಲ. ಸೊ ಅದನ್ನ ಕೂಡ ನಾವು ಮಾಹಿತಿಯನ್ನು ಪಡಿಬೇಕಾಗಿದೆ. ಬಟ್ ಸದ್ಯದ ಮಾಹಿತಿ ಪ್ರಕಾರ ಅವರು ಈ ಹಿಂದೆ ಈ ತರ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ.
ಸರ್, 500 ರೂಪಾಯಿ ನೋಟ್, 2000 ನೋಟ್ ಅಂತ ಹೇಳಿದ್ರೆ?
ಸಾವಿರ ರೂಪಾಯಿ ನೋಟ್. ಇಲ್ಲ, ಅವರು ಈಗ 2000ದ ಮೇಲೆನೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರು. ಸೊ ನಮಗೆ ಅಲ್ಲಿ ಸಿಕ್ಕಿರೋ ಸ್ಥಳದಲ್ಲಿ ಸಿಕ್ಕಿರೋ ಸಾಕ್ಷ್ಯಾಧಾರಗಳ ಪ್ರಕಾರ ಅವರು ಕೇವಲ 2000ದ ಮೇಲೆನೆ ಕಾನ್ಸಂಟ್ರೇಟ್ ಮಾಡ್ತಾರೆ.
ಅಂದರೆ ನಂಬರ್ ಒಂದೇ?
ಸ್ಥಳದಲ್ಲಿ ಸಿಕ್ಕಿರೋದು ಕೂಡ ಕೇವಲ 2000ದ ನೋಟದ ಮೇಲೆ ಮಾತ್ರ.
ನಂಬರಿಂಗ್ ಏನ್ ಮಾಡಿದ್ದಾರೆ ಸರ್?
ಸೀರಿಯಲ್.
ಸೇಮ್ ನಂಬರ್ ಇದೆ, ಎಲ್ಲ ನೋಟ್ಗೂ ಸೇಮ್ ನಂಬರ್ ಇದೆ.
ಒಂದೇ ನಂಬರು ಸೇಮ್ ನೋಟ್ ಮೇಲೆ.
ಎಲ್ಲ ನೋಟುಗಳಿಗೂ ಸೇಮ್ ನಂಬರ್ ಇದೆ.
ಮತ್ತೆ ಸರ್, ಘಟನೆ ನಡೆದ ಸ್ಥಳಕ್ಕೆ ಸ್ಥಳಕ್ಕೂ ಮತ್ತೆ
ಅದಕ್ಕೆ ಹೇಳಿದ್ದು ನಾನು. ಒಂದು ಅಬಾಂಡೆನ್ಸ್ ಪ್ಲೇಸ್, ಒಂದು ಬಾರ್ನ್ ಫೌಂಡೇಶನ್ ಅಂತ, ಅದನ್ನ ಈಗಾಗಲೇ ಅಲ್ಲಿ ಯಾರು ಉಪಯೋಗಿಸ್ತಾ ಇಲ್ಲ. ಅಲ್ಲಿ ಶಿವಣ್ಣ ಅನ್ನೋ ವ್ಯಕ್ತಿ ಅದಕ್ಕೆ ಅಲ್ಲಿ ಕೇರ್ ಟೇಕರ್ ಆಗಿದ್ದಾನೆ. ಒಂದು ವಾಚ್ಮ್ಯಾನ್ ಟೈಪ್, ಅವ್ರ ಫ್ಯಾಮಿಲಿ ಜೊತೆ ಅಲ್ಲೇ ಇರ್ತಾನೆ. ಸೊ ಈತ ಕೂಡ ಇದರಲ್ಲಿ ಶಾಮೀಲಾಗಿದ್ದಾನೆ. ಈ ಇಬ್ಬರಿಗೂ ಆ ಸ್ಥಳವನ್ನ ಅಲ್ಲಿ ಸ್ಥಳವನ್ನು ತೋರಿಸಿರೋದು ಮತ್ತು ಸ್ಥಳದ ಅವಕಾಶ ಮಾಡಿಕೊಟ್ಟಿದ್ದು ಈತ ಶಿವಣ್ಣ.
ಸರ್, ಇವರು ಈ ನೋಟು
ನಾವು ವಿಚಾರಣೆ ಮಾಡ್ತಾ ಇದ್ವಿ. ಸೊ ಸದ್ಯದ ಮಟ್ಟಿಗೆ ಯಾವುದು ಮಾಡಿರೋದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಈ ಮನಿ
ಇದರಲ್ಲಿ ಇನ್ನೂ ಆರೋಪಿತರು ಯಾರು, ನಾವು ಇದರ ಹಿಂದೆ ಯಾರಿದ್ದಾರೆ ಅನ್ನೋರು ಅವರು ನಮಗೆ ಸಿಕ್ಕಿದ ಮೇಲೆ ಇದು ಯಾವ ಉದ್ದೇಶಕ್ಕೆ ಎಕ್ಸಾಕ್ಟ್ ಆಗಿ ಹಣ ಇದನ್ನ ನೋಟುಗಳನ್ನ ತಯಾರು ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗುತ್ತೆ.
ಆದರೆ ಇದು ಅಪೆಂಡ್
ಅವ್ರಿಗೆ ಗೊತ್ತಿದ್ದು ಮಾಡ್ತಾರೆ. ಅವರು ಇವ್ರಿಗೆ ಆಲ್ರೆಡಿ 2 ಲಕ್ಷ ದುಡ್ಡು ತಗೊಂಡಿದ್ದಾರೆ ಅವ್ರ ಕಡೆಯಿಂದ, ಇನ್ನೊಬ್ಬ ವ್ಯಕ್ತಿ ಕಡೆಯಿಂದ ಈ ಥರ ಮಾಡೋಕ್ಕೆ.
ಹಾಂ, 2 ಲಕ್ಷ.
ಚಿಂತಾಮಣಿ ಟೌನ್ನ ಹೊರವಲಯದಲ್ಲಿ ಊಲವಾಡಿ ಎನ್ನುವ ಒಂದು ಪ್ರದೇಶದಲ್ಲಿ ಒಂದು ಅಬಾಂಡಂಟ್ ಬಿಲ್ಡಿಂಗ್ ಇದೆ, ಬಾರ್ನ್ ಫೌಂಡೇಶನ್ ಅಂತ. ಈ ಬಿಲ್ಡಿಂಗ್ನಲ್ಲಿ ಕೆಲವು ವ್ಯಕ್ತಿಗಳು ನಕಲಿ ಕರೆನ್ಸಿ ನೋಟುಗಳನ್ನು ತಯಾರು ಮಾಡ್ತಿದ್ದಾರೆ ಅನ್ನುವ ಒಂದು ಮಾಹಿತಿಯನ್ನು ನಮ್ಮ ASP Chintamani ಆದಂಥ ಶ್ರೀ ಕುಶಲ್ ಚೌಕ್ಸೆ ಮತ್ತು ಅವರ ತಂಡ ಅವರು ಈ ಒಂದು ಮಾಹಿತಿ ಅವರಿಗೆ ಬಂದಿತ್ತು. ಅವರು ನಿನ್ನೆ ದಿನ ಈ ಒಂದು ಸ್ಥಳದಲ್ಲಿ ರೈಡ್ ಮಾಡಿದ್ದಾರೆ. ರೈಡ್ನಲ್ಲಿ ರೆಡ್ ಹ್ಯಾಂಡೆಡ್ ಆಗಿ 3 ವ್ಯಕ್ತಿಗಳು ನಮಗೆ ಸಿಕ್ಕಿಬಿದ್ದಾರೆ. ಅದರಲ್ಲಿ ಸುಮಾರು 230 2,000 ರೂಪಾಯಿ ನೋಟುಗಳು, ಪೂರ್ಣ ತಯಾರಿಸಿದಂತಹ ನೋಟುಗಳು ಹಾಗೂ ಸುಮಾರು 3,700 ಅರ್ಧ ಮಾಡಿರ್ತಕ್ಕಂಥ ನೋಟುಗಳು, ಅದಕ್ಕೆ ಬಳಸ್ತಿರ್ತಕ್ಕಂಥ 2 ಪ್ರಿಂಟರ್ಗಳು ಮತ್ತು ಒಂದು ಲ್ಯಾಪ್ಟಾಪ್ ಮತ್ತು ಇತರೆ ಪರಿಕರಗಳು ಇಷ್ಟು ಮತ್ತು 3 ವ್ಯಕ್ತಿಗಳು ಅಲ್ಲಿ ಅವರನ್ನು ಕೂಡ ವಶಕ್ಕೆ ಪಡೆದುಕೊಂಡು ಈಗಾಗಲೇ ದಸ್ತಗಿರಿ ಮಾಡಲಾಗಿದೆ ಮತ್ತು ಪ್ರಕರಣವನ್ನು ಕೂಡ ದಾಖಲು ಮಾಡಲಾಗಿದೆ.
ಮೂರು ಜನ ಆರೋಪಿತರ ಹೆಸರು ಸರ್ ಮತ್ತೆ ಅವರ ಹಿನ್ನೆಲೆ,
ಶೇಖ್ ಹಿದಾಯತ್ ಅಂತ ಮತ್ತು ದಾವೂದ್ ವಸೀಂ ಹಾಗೂ ಶಿವಣ್ಣ ಅಂತ ಈ ಮೊದಲ 2 ವ್ಯಕ್ತಿಗಳು ಶೇಖ್ ಹಿದಾಯತ್ ಮತ್ತು ದಾವೂದ್, ಇವರು ಬೆಂಗಳೂರಿನ ಹೆಗಡೆ ನಗರದವರು ಮತ್ತು ಈ ಶಿವಣ್ಣ ಅನ್ನೋರು ಇಲ್ಲೇ ಚಿಂತಾಮಣಿ ಹೊರವಲಯದ ಗಾಜರಹಳ್ಳಿಯವರು.
ಇವರ ಉದ್ದೇಶ ಏನು ಸರ್? ಏನು ಮಾಡ್ತಿದ್ರು?
ಈಗ ತನಿಖೆ ನಡೀತಾ ಇದೆ. ಸೊ ಅವರು ಯಾರೋ ಒಬ್ಬ ಮೂರನೇ ವ್ಯಕ್ತಿ ಇವರಿಗೆ ಈ ಥರ ನೋಟುಗಳನ್ನು ತಯಾರು ಮಾಡಿ ಕೊಡಲಿಕ್ಕೆ ಇವ್ರಿಗೆ ಹಣ ಕೊಟ್ಟು ಇವ್ರ ಕಡೆಯಿಂದ ಮಾಡಿಸ್ತಿದ್ದಾನೆ ಅಂತ ನಮಗೆ ತಿಳಿದು ಬಂದಿದೆ. ಅದನ್ನು ಇನ್ನೂ ನಾವು ಖಚಿತಪಡಿಸ್ಕೋಬೇಕಾಗಿದೆ.
ಎಷ್ಟು ಕೋಟಿಗೆ ಏನಾನ ಮೋಟಿ, ಎಷ್ಟು ಕೋಟಿಗೆ ಅಕಸ್ಮಾತ್ ಏನಾನ ಟಾರ್ಗೆಟ್ ಇತ್ತು ಅಂತ?
ಅವರ ಟಾರ್ಗೆಟ್ ಇದ್ದಿದ್ದು 3 ಕೋಟಿಯಷ್ಟು ಹಣವನ್ನು, ನಕಲಿ ನೋಟುಗಳನ್ನ ತಯಾರು ಮಾಡಬೇಕು ಅಂತ.
ಇವಾಗ ಎಷ್ಟು ಪ್ರಿಂಟ್ ಆಗಿ?
ಸೊ ಪ್ರಿಂಟ್ ಆಗಿದ್ದು ಸುಮಾರು ಈಗ ಸಂಪೂರ್ಣವಾಗಿ ಆಗಿದ್ದು 4,60,000ದಷ್ಟು. ಅರ್ಧ ಅರ್ಧ ಆಗಿದ್ದು ಅಂದ್ರೆ ಇವ್ರು ಏನ್ ಮಾಡ್ತಿದ್ರು, ಫ್ರಂಟ್ ಸೈಡ್ ಮತ್ತು ಬ್ಯಾಕ್ ಸೈಡ್ ಎರಡು ಸೈಡ್ನ ಸಪರೇಟ್ ಆಗಿ ಮಾಡಿ ಅದನ್ನ ಜಾಯಿನ್ ಮಾಡ್ತಾ ಇದ್ರು. ಸೊ ಆ ಥರ ಅರ್ಧ ಅರ್ಧ 3,170 ಒಂದ್ ಸೈಡ್ ಆಗಿದೆ, 3,050 ನೋಟುಗಳು ಇನ್ನೊಂದು ಸೈಡ್ ಆಗಿದೆ.
Sir, xerox offset machine sir?
ಅದು ಪ್ರಿಂಟರ್ ಅನ್ನ ಉಪಯೋಗಿಸಿದ್ದಾರೆ. ಆಕ್ಚುಲ್ ಆಗಿ ಅವರು ಒಂದು ಗೂಗಲ್ ಇಂದ ನೋಟಿನ ಒಂದು ಇಮೇಜ್ ಅನ್ನು ಡೌನ್ಲೋಡ್ ಮಾಡಿ ಅದನ್ನ ಪ್ರಿಂಟರ್ ಮುಖಾಂತರ ಪ್ರಿಂಟ್ ಮಾಡ್ತಾರೆ.
ಸರ್, ಪೇಪರ್ ಯಾವ್ದು ಬಳಸ್ತಾರೆ?
ಪೇಪರ್.